ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ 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 ಹರ. ಓಂ ನಮಃ ಶಿವಾಯ. ಶಿವ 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 ಶಿವ. ಓಂ ನಮಃ ಶಿವಾಯ, ಓಂ ನಮಃ.
ಅನಂತ ಕೋಟಿ ಪ್ರಕಾಶವೆಂದು ಗಣಿಸಬಾರದ ಬ್ರಹ್ಮದ ಬೆಳಗು, ನೋಡಬಾರದ ಘನವು, ತೆರಹಿಲ್ಲದೆ ಬೆಳಗು ಮಹಾಬೆಳಗು, ತನ್ನಿಂದ ತಾನಾದ ಸ್ವಯಂ ಸುಖವ ನಿಜದ ನಿತ್ಯ ನಿಜ ಸ್ವರೂಪು ನಿರಂಜನ ನಿಗಮಕ್ಕತೀತ, ಹರಿ ಅಜರಿಗೆ ಎಟುಕದ ಜ್ಯೋತಿರ್ಮಯ ತಾನೇ ಲೀಲೆಗೆ ಮೂಲವಾದ ಗುಹೇಶ್ವರ ಲಿಂಗ ಘನಕ್ಕೆ ಘನ. ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕು ನೂರ ತೊಂಬತ್ತ ಒಂಬತ್ತು. ಅನಂತಕೋಟಿ ಪ್ರಕಾಶವೆಂದು ಗಣಿಸಬಾರದ ಬ್ರಹ್ಮದ ಬೆಳಗು. ಅಲ್ಲಮಪ್ರಭುದೇವರು ಈ ವಚನದೊಳಗೆ ಪರವಸ್ತುವಿನ ವಿಚಾರವನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಪರವಸ್ತು ಎಂಬುದಾಗಿ ಹೇಳಿದರೆ ಆಗಲೇ ನಾ ಹೇಳಿದಾಗೆ ಇದನ್ನು ಹಿಂದೆ ಸಾಕಷ್ಟು ಸಲ ವಿವರಿಸಿದ್ದೇವೆ. ಪರವಸ್ತು ಇಷ್ಟಲಿಂಗ. ಇದೇನಿದು? ಇದು ಬೆಳಗಲ್ಲ, ಕತ್ತಲೆಯೂ ಅಲ್ಲ. ಈ ಬ್ರಹ್ಮ ಬ್ರಹ್ಮಾಂಡ ಏನಿದೆಯಲ್ಲ, ಬೆಳಗು ಮತ್ತು ಕತ್ತಲೆ, ಭೂಮಿ, ಪಂಚಮಹಾಭೂತ, ಸೂರ್ಯ, ಚಂದ್ರ, ಮೂರುವರೆ ಸಾವಿರ ಕೋಟಿ ನಕ್ಷತ್ರಗಳು ಉದಯವಾಗುವ ಪೂರ್ವದೊಳಗೆ ಇದು ಇಡೀ ಜಗತ್ತೆಲ್ಲ ಕತ್ತಲೆ. ಸುಮ್ಮನೆ ಇದನ್ನು ಆಕಾರ ಕೊಟ್ಟಿದೆ, ಇದೇ ಆಕಾರ ಅಲ್ಲ. ಇದೇನಿದು ಗೋಲ ಆಕಾರವಾಗಿ ಇಷ್ಟಲಿಂಗ ಏನಿದೆಯಲ್ಲ ಇದು, ಇದೇನಪ್ಪ ಆ ಅದನ್ನು ಬೇರೆ ರೀತಿಯಲ್ಲಿ ವಿವರಿಸ್ಲಿಕ್ಕೆ ಬರಕ್ಕೆ ಬರಲ್ಲ. ಅದು ಮೂರ್ತಿಯಲ್ಲ, ಮತ್ತೊಂದಲ್ಲ, ಏನೂ ಅಲ್ಲ. ಅದನ್ನು ಈ ರೀತಿಯಾಗಿ ಪರಿಕಲ್ಪನೆ ಮಾಡಿ ಚುಳುಕಾಗಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಇದೇನಿದೆಯಲ್ಲ, ಇದು ನಿರಾಕಾರ ಪರವಸ್ತುವಿನ ಯೂನಿವರ್ಸ್ ಇದು. ಅದನ್ನು ಇಲ್ಲಿ ಅಲ್ಲಮ ಪ್ರಭುದೇವ ವಿವರಿಸಿ ಹೇಳ್ತಾ ಇದ್ದಾರೆ. ಏನು ವಿವರಿಸಿ ಹೇಳ್ತಾ ಇದ್ದಾರೆ ಯೂನಿವರ್ಸನ್ನು? ಅನಂತ ಕೋಟಿ ಪ್ರಕಾಶವೆಂದು ಗಣಿಸಬಾರದ ಬ್ರಹ್ಮದ ಬೆಳಗು. ಈಗ ಸೂರ್ಯನ ಬೆಳಕನ್ನೇ, ಸೂರ್ಯನ ಪ್ರಕಾಶವನ್ನೇ ನಮ್ಮ ಕಣ್ಣಿಂದ ನೋಡೋಕ್ಕಾಗಲ್ಲ. ಇಲ್ಲಿ ಈಗ ವಿಜ್ಞಾನಿಗಳೇನು ಹೇಳ್ತಾ ಇದ್ದಾರೆ, ನಮಗೆ ಹತ್ತಿರದೊಳಗೆ ದ್ವಾದಶ ಸೂರ್ಯರು, ಹನ್ನೆರಡು ಸೂರ್ಯರು ನಮಗೆ ಸಮೀಪದಲ್ಲಿದ್ದಾರೆ ಅಂತ ಹೇಳ್ತಾರೆ. ಸಮೀಪ ಅಂದ್ರೇನು? ಅಯ್ಯೋ, ಸೂರ್ಯನಿಂದ ಎಷ್ಟೋ ಬಹಳ ದೂರದಲ್ಲಿ ನಾವಿದ್ದೇವೆ. ಇಂಥ ಹನ್ನೆರಡು ಸೂರ್ಯರು ಭೂಮಿಗೆ ಸಮೀಪ ಇದ್ದಾರೆ ಅಂತ ಹೇಳ್ತಾರೆ. ಈಗ ನಮ್ಮ ಮೊದಲನೇ ಸೂರ್ಯ ಅದರಿಂದ ಅದು ಸೂ ಭೂಮಿ ಸುತ್ತುತ್ತಾ ಇದೆ. ಇಂಥ ಹನ್ನೆರಡು ಜನ ಸೂರ್ಯರು. ನಂತರ ಇವುಗಳಿಂದ ಆಚೆಗೆ ಮೂರುವರೆ ಸಾವಿರ ಕೋಟಿ ನಕ್ಷತ್ರಗಳು. ಆ ಮೂರುವರೆ ಸಾವಿರ ಕೋಟಿ ನಕ್ಷತ್ರಗಳನ್ನು ಒಳಗೊಂಡದ್ದು ಪರಬ್ರಹ್ಮ ಆಕಾಶ. ಇಂಥ ಆಕಾಶವನ್ನು ಒಳಗೊಂಡದ್ದು ಪರಬ್ರಹ್ಮ. ಆ ಪರಬ್ರಹ್ಮವೇ ಇದು.
ಗೊತ್ತಾಯ್ತಲ್ಲ, ಇದು ಸಾಕಾರ ಸುಳ್ಳು ಅಲ್ಲ, ಇದು ಇದು ನಿರಾಕಾರ ನಿರಾಳ ಪರಬ್ರಹ್ಮ ಇದು. ಅದನ್ನೇ ಅಲ್ಲಮ ಪ್ರಭುದೇವರು ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಈಗ ನಾವು ಭೂಮಿಯನ್ನು ಯಾವ ರೀತಿಯಾಗಿ ಗುರುತಿಸ್ತಾ ಇದ್ದೇವೆ? ಗೋಲವಾಗಿ ಗುರುತಿಸ್ತಾ ಇದ್ದೇವೆ. ಇದನ್ನು ಗೋಲವಾಗಿ ಗುರುತಿಸಿರೋದು. ಈಗ ಅಂಗೈ ಮೇಲೆ ಕೂತ್ಕೊಳ್ಳಿ ಉಂಟೋಗ್ತದಲ್ಲ ಗೋಲ ಮಾಡಿದರೆ, ಅದಕ್ಕೆ ಇಲ್ಲಿ ಚಪ್ಪಟೆ ಮಾಡ್ಕೊಂಡು ಹಿಂಗೆ ಉಪಾಸನೆ ಧ್ಯಾನ ಮಾಡಲಿಕ್ಕೆ ತ್ರಾಟಕ ಯೋಗಕ್ಕೆ ಅನುಕೂಲ ಅಂಥೇಳಿ ಇದನ್ನೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ವಿಚಾರವನ್ನು ಅವರು ದಂಡನಾಯಕ ಕೇಶಿರಾಜ ವಿವರಿಸಿದ್ದಾರೆ. ಅವರೇನು ಹೇಳ್ತಾರೆ? ಇದು ಕಾರಣ ಶ್ರೀಲಿಂಗವೇ ಇಷ್ಟಲಿಂಗವಾಗಿ ಬಂದುದು ನಿಂದು ಅದು ಆಯತ. ಅದೇನದಲ್ಲ, ಸತ್ಯರ ನೆನಹಿಗೆ ಬಂದು ಜಗದುತ್ಪತ್ತಿಯ ದೆಸೆಗೆ ನಾದ ಬಿಂದು ಅದು ಎಂದು ತ್ವತ್ಯದ ನೆನಹೇ ಲಿಂಗವಾಗಿ ಬಂದುದು ನಿಂದು. ಇದು ಕಾರಣ ಕ್ರಿಯಲಿಂಗವೇ ಮುದದಿಂದಲಿ ಇಷ್ಟಲಿಂಗವೆಂಬುದು ಅದು ಆಯತ. ಇದುವೇ ಭವವ ಕೆಡಿಸುವುದು, ಇದು ಶಿವಾನಂದವಿದು ಮಹಾಘನಲಿಂಗಂ. ಹೀಗೆ ದಂಡನಾಯಕ ಕೇಶಿರಾಜರು ಇಷ್ಟಲಿಂಗದ ಸ್ವರೂಪವನ್ನು ವಿವರಿಸಿದ್ದಾರೆ. ಆ ಇಷ್ಟಲಿಂಗದ ಸ್ವರೂಪವನ್ನೇ ಅಲ್ಲಮ ಪ್ರಭುದೇವರು ವಚನದಲ್ಲಿ ವಿವರಿಸ್ತಾ ಇರ್ತಕ್ಕಂಥದ್ದು. ಏನದು? ಅನಂತ ಕೋಟಿ ಪ್ರಕಾಶವೆಂದು ಗಣಿಸಬಾರದ ಬ್ರಹ್ಮದ ಬೆಳಗು, ಸೂರ್ಯನ ಬೆಳಗಿಗಿಂತಲೂ ಉಜ್ವಲವಾದ ಬೆಳಗಿದು. ಇದರಿಂದಲೇ ಮೂರುವರೆ ಸಾವಿರ ಕೋಟಿ ನಕ್ಷತ್ರ, ಹನ್ನ ಹನ್ನೆರಡು ಸೂರ್ಯರು, ಇವೆಲ್ಲ ಇದರಿಂದಲೇ ಸೃಷ್ಟಿಯಾಗಿರೋದು. ಎಲ್ಲದಕ್ಕೆ ಪೂರ್ವದೊಳಗೆ ಈ ರೀತಿಯಾಗಿ ಕಪ್ಪು ಕತ್ತಲೆಯಾಗಿತ್ತು ಸೃಷ್ಟಿ ಪ್ರಕಟವಾಗುವುದಕ್ಕೆ ಮುಂಚೆ. ಅದನ್ನು ಅಲ್ಲಮ ಪ್ರಭುರು ಹೇಳ್ತಾ ಇದ್ದಾರೆ, ಗಣಿಸಬಾರದ ಬ್ರಹ್ಮದ ಬೆಳಗು. ಅದನ್ನು ಲೆಕ್ಕ ಕೇಳಲಿಕ್ಕೆ ಬರೋದಿಲ್ಲ. ನೋಡಬಾರದ ಘನವು, ಸೂರ್ಯ ನಮ್ಗೆ ನೋಡೋಕ್ಕಾಗಲ್ಲ, ಇನ್ನು ಇದನ್ನು ನಮ್ಮ ಕೈಲಿ ನೋಡೋಕ್ಕಾಗತ್ತಾ? ಆಗಲ್ಲ. ತೆರಹಿಲ್ಲದ ಬೆಳಗು ಮಹಾ ಬೆಳಗು, ಅದಕ್ಕೆ ಇನ್ನೊಂದು ಹೋಲಿಕೆ ಇಲ್ಲ. ಅದಕ್ಕೆ ಅದೇ ಹಿಮಾಲಯ ಪರ್ವತಕ್ಕೆ ಹಿಮಾಲಯ ಪರ್ವತವೇ ಹೋಲಿಕೆ, ಹಂಗೆ ಪರವಸ್ತುಗೆ ಯೂನಿವರ್ಸ್ ಯೂನಿವರ್ಸೇ ಹೋಲಿಕೆ. ತಾನಾದ ಸ್ವಯಂ ಸುಖದ ನಿಜದ ನಿತ್ಯ ಸ್ವರೂಪ ನಿರಂಜನ ನಿಗಮಕ್ಕತೀತ. ಇದನ್ನು ವೇದಶಾಸ್ತ್ರ, ಪುರಾಣ, ಆಗಮ, ಉಪನಿಷತ್ತು ಯಾವುದರಿಂದಲೂ ಕೂಡ ಇದನ್ನು ಬಣ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಯೂನಿವರ್ಸ್ ಇದು. ಅಷ್ಟೇ ಅಲ್ಲ, ಅರಿ ಅಜರಿಗೆ ಎಟುಕದ ಇದು ಯಾರಿಗೂ ಯಾವ ದೇವಾನು ದೇವತೆಗಳು ಅಂತ ಏನು ನಾವು ಪರಿಕಲ್ಪನೆ ಮಾಡ್ಕೊಂಡಿದ್ದೀವಲ್ಲ, ಆ ದೇವತೆಗಳ ಪರಿಕಲ್ಪನೆಗೂ ಕೂಡ ಇದು ನಿಲ್ಕುವುದಿಲ್ಲ. ತಾನೇ ಲೀಲೆಗೆ ಮೂಲ ಜ್ಯೋತಿರ್ಮಯ, ತಾನೇ ಲೀಲೆಗೆ ಮೂಲವಾದ ಗುಹೇಶ್ವರಲಿಂಗ ಘನಕ್ಕೆ ಘನ. ಅದು ಜ್ಯೋತಿರ್ಮಯ ಸ್ವರೂಪ. ಅವನ ಲೀಲೆಗೆ ಲೀಲೆ, ಘನಕ್ಕೆ ಘನ. ಇಂಥ ಪರಾತ್ಪರ ಪರವಸ್ತುವನ್ನು ಅಲ್ಲಮ ಪ್ರಭುದೇವರು ಈ ಇಷ್ಟಲಿಂಗದ ವಿಚಾರವನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ.
ಹಿಂಗೆ ಇಷ್ಟಲಿಂಗ ಪರವಸ್ತುವಿನ ವಿಚಾರವನ್ನು ಒಂದು ಕೇಶಿರಾಜರು ವಿವರಿಸ್ತಾರೆ, ಇನ್ನೊಂದು ಅಲ್ಲಮ ಪ್ರಭುದೇವರು ವಿವರಿಸ್ತಾರೆ. ಹಿಂಗೆ ಇತರ ಶರಣರು ಯಾರೂ ಕೂಡ ನಿರ್ದಿಷ್ಟವಾಗಿ ಈ ರೀತಿಯಾಗಿ ವಿವರಿಸಲ್ಲ. ಯಾಕಂತೇಳಿದರೆ ಅಲ್ಲಮ ಪ್ರಭುದೇವರು ಹತ್ತು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ರು ಪರಮಾತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳೋ ಸಲುವಾಗಿ. ಆ ಕಾರಣವಾಗಿ ದೇವರು ಏನು ಎಂಬುದನ್ನು ಅವರು ತಳಮುಟ್ಟ ಶೋಧನೆ ಮಾಡಿದರು. ಇದೇ ರೀತಿಯಾಗಿ ಅಕ್ಕ ಮಹಾದೇವರು ಕೂಡ ಶೋಧನೆ ಮಾಡಿದರು. ಹೀಗಾಗಿ ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿಯವರು, ದಂಡನಾಯಕ ಕೇಶಿರಾಜರು ಇವರು ಇಷ್ಟಲಿಂಗ ಪರವಸ್ತುವನ್ನು ಅಧಿಕೃತವಾಗಿ ವಿವರಿಸ್ತಾರೆ, ಅವ್ರದ್ದು ಅಥಾರಿಟಿ. ಉಳಿದವರು ಅಂಥ ತಪಸ್ಸು ಅನುಷ್ಠಾನ ಭಕ್ತಿ ಮಾಡದೇ ಇರೋದ್ರಿಂದ ಅವ್ರಿಗೆ ಅಂಥ ಅನುಭವ ನೇರವಾಗಿ ಒರಿಜಿನಲ್ ಆಗಿಲ್ಲ. ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವರು ಕೇಶಿರಾಜರಿಂದ ಎರವಲು ತಗೊಂಡ ವಿಚಾರಗಳನ್ನು ಅವರು ಅಭಿವ್ಯಕ್ತಿ ಮಾಡಿದ್ದಾರೆ. ಮೂಲವಾಗಿ ಅಭಿವ್ಯಕ್ತಿ ಮಾಡಿರ್ತಕ್ಕಂಥವರು ದಂಡನಾಯಕ ಕೇಶಿರಾಜರು, ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವರು. ಕೆಲವೊಂದು ವಚನಗಳಿದ್ದ ದಾಸಿಮಯ್ಯನವರು ಕೂಡ ಇದನ್ನು ಪ್ರಕಟ ಮಾಡಿದ್ದಾರೆ. I Vijaya T V ಹನ್ನೆರಡು, ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕುನೂರ ತೊಂಬತ್ತ ಒಂಬತ್ತು.